ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇತ್ತೀಚೆಗೆ ನಾನು ಹಲವಾರು ಪುಸ್ತಕಗಳ ಮಾಹಿತಿಗಳನ್ನು ನಿಮಗೆ ಕೊಡ್ತಾ ಇದ್ದೆ. ಎಸ್ಪೆಷಲಿ KEA ಪರೀಕ್ಷೆಗೆ ಸಂಬಂಧಪಟ್ಟಾಗೆ, KPSC, ಬೇರೆ ಬೇರೆ ಎಕ್ಸಾಮ್ ರಿಲೇಟೆಡ್ ಯಾವ್ಯಾವ ಪುಸ್ತಕಗಳು ತುಂಬಾ ಅತ್ಯುತ್ತಮವಾಗಿ ನಿಮಗೆ ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿದ್ದೆ. ಸೊ ಇತ್ತೀಚೆಗೆ ನಾನು ಒಂದು ಪ್ರಬಂಧ ಸಿದ್ಧಾಂತ ಹೇಳಿ ನಮ್ಮ PSI ಕಿಟ್ಟಿ ಸರ್ದು, ನಿಮ್ಗೆ ಈಗಾಗಲೇ ಅವರು ತುಂಬಾ ಚಿರಪರಿಚಿತ. ಯಾಕೆಂತಂದ್ರೆ ಈ ಸ್ಪರ್ಧಾತ್ಮಕ ಪರೀಕ್ಷೆ ಎಸ್ಪೆಷಲಿ PC PSI ಪರೀಕ್ಷೆಗೆ ಓದುವಂತ ಆಸ್ಪಿರೆಂಟ್ಸ್ಗಳಿಗೆ ಒಂದು ರೀತಿ ಅವರು ದೇವರ ರೂಪ, ಅಷ್ಟು ಅದ್ಭುತವಾಗಿ ಏನು ಅಂತಂದ್ರೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಎಸ್ಪೆಷಲಿ PC PSI ಆಸ್ಪಿರೆಂಟ್ಸ್ಗಳಿಗಂತೂ ಏನು ಓದಬೇಕು, ಹೆಂಗೆ ಓದಬೇಕು, ಎಷ್ಟು ನಿಖರತೆ ಇರಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರ್ ಕಟ್ ಕ್ಲಾರಿಟಿಯನ್ನು ಕೊಡ್ತಾರೆ. ಸೊ ಅವರು ನನಗೆ ಒಂದು ಬುಕ್ ಅನ್ನ ಕಳಿಸ್ಕೊಟ್ರು, ಅದು ಪ್ರಬಂಧ ಸಿದ್ಧಾಂತ ಅಂತೇಳಿ ಕಿಟ್ಟಿ ಸರ್ದು. ಸೊ ಅದನ್ನ ನಾನು ಓದಿದಾದ್ಮೇಲೆ ನನಗೆ ಏನ್ ಅನ್ಸುತ್ತೆ ಅದು ಒಪಿನಿಯನ್ ಅನ್ನ ಹಂಚ್ಕೊಳ್ಬೇಕು ಅಂತೇಳಿ ನಾನು ಹೇಳ್ತಿರೋದು. ಅಂಡ್ ಯಾರಿಗೆ ಆ ಪುಸ್ತಕ ಸಹಾಯಕ ಆಗತ್ತೆ ಅನ್ಸುತ್ತೆ ಅಂತವ್ರು ಖಂಡಿತವಾಗಿ ಅದನ್ನ ತೆಗೆದುಕೊಂಡು ಓದಿ. ಮೊದಲನೇದಾಗಿ ಈಗ ನೀವು UPSC ಇಂದ ಹಿಡಿದು ನಮ್ಮ ಸ್ಟೇಟ್ನ PS ಆಗಿರ್ಬೋದು, ESI, ಯಾವುದೇ ಒಂದು ಪರೀಕ್ಷೆ ಬರೆದ್ರು ಕೂಡ, KAS ಕೂಡ ಪ್ರಬಂಧ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಪ್ರಬಂಧ ರಚನೆಯಲ್ಲಿ ಆಲ್ಮೋಸ್ಟ್ ನೀವೆಷ್ಟು ಒಳ್ಳೆ ಸ್ಕೋರ್ ಮಾಡ್ತೀರೋ ಎಸ್ಸೆ ಪೇಪರ್ ಅಷ್ಟು ಒಳ್ಳೆಯದು. ಸೊ ಆ ಒಂದು ಎಸ್ಸೆ ಬರೆಯೋದಕ್ಕಿಂತ ಮುಖ್ಯವಾಗಿ ನಿಮಗೆ ಒಂದು ಎಸ್ಸೆ ಹೆಂಗೆ ಬರೀಬೇಕು, ಈ ಹಿಂದೆ ಟಾಪರ್ಸ್ ಆದಂಥವ್ರು ಕೆಲವೊಂದು ಪರೀಕ್ಷೆಗಳಲ್ಲಿ ಒಳ್ಳೆ ಸ್ಕೋರ್ ಮಾಡಿರ್ತಾರೆ. ಈಗ ಲೈಕ್ UPSC ಅಲ್ಲೇ ಟಾಪರ್ಸ್ ಎಸ್ಸೆ ಪೇಪರ್ ಹೆಂಗಿರುತ್ತೆ, PSI ಆದವರು ಅವ್ರದ್ದು ಹೆಂಗಿರುತ್ತೆ ಅಂತ ನೋಡಬೇಕು ಅಂತಂದ್ರೆ ಆಲ್ಮೋಸ್ಟ್ ಈ ಹಿಂದೆ RTI ಮೂಲಕ ನೀವು ತರಿಸ್ಕೋಬೋದಿತ್ತು. ಇತ್ತೀಚೆಗೆ ಅದು ಕೆಲವೊಂದು ಅವಕಾಶ ಇಲ್ಲ, ಬೇರೆ ಬೇರೆ ಎಕ್ಸಾಮ್ಸ್ ಅಲ್ಲಿ ಇದೆ, PSI ಅಲ್ಲಿ ಇಲ್ಲ. ಬಟ್ ಈ ಒಂದು ಪುಸ್ತಕದಲ್ಲಿ RTI copies ಇದೆ. ಅಂದ್ರೆ ಈ ಹಿಂದೆ ಟಾಪರ್ಸ್ ಯಾರ್ಯಾರು ಪರೀಕ್ಷೆಯಲ್ಲಿ ಬರೆದು ಎಸ್ಸೆಗಳನ್ನೇ ಯಶಸ್ವಿ ಆಗಿದ್ದಾರೆ ಅವ್ರದ್ದಿದೆ. ಅಂಡ್ ಒಂದು ಪ್ರಬಂಧ ರಚನೆಯಲ್ಲಿ ಮುಖ್ಯವಾಗಿ ಏನೇನು ಬೇಕಾಗತ್ತೆ, ಪೀಠಿಕೆಯಿಂದ ಹಿಡಿದು ಆ ಒಂದು ಬಾಡಿ ಆಫ್ the ಪ್ರಬಂಧ ಮುಖ್ಯವಾಗಿರುವಂಥ ವಿಷಯ, ಉಪಸಂಹಾರ ಹೆಂಗೆಲ್ಲ ಕನ್ಕ್ಲೂಷನ್ ಕೊಡಬೇಕು, ಏನ್ ಮಾಡಬೇಕು, ಅಂಡ್ ಡಾಟಾಗಳು ಎಲ್ಲೆಲ್ಲಿ ಹೆಂಗೆ ಬಳಸಬೇಕು, ಕೆಲವೊಂದೆಲ್ಲ ಅತ್ಯುತ್ತಮವಾದಂಥ ವಿವರಣೆಯನ್ನ ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಸೊ ಆದಷ್ಟು ಈಗ ಅಪ್ಕಮಿಂಗ್ PSI ಮತ್ತು ESI ಬೇರೆ ಬೇರೆ ಪರೀಕ್ಷೆಗೆ ಪ್ರಿಪರೇಷನ್ ಮಾಡ್ತಾ ಇರುವಂಥವ್ರು ಖಂಡಿತವಾಗಿ ಮಸ್ಟ್ ಅಂಡ್ should ಈ ಪುಸ್ತಕವನ್ನ ಖರೀದಿಸಿ ಅಂತ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಈಗ ತುಂಬಾ ಜನಕ್ಕೆ ಏನಾಗ್ಬಿಡುತ್ತೆ, ಪ್ರಬಂಧ ರಚನೆ ಅಂತಂದ್ರೆ ಒಂದು ರೀತಿ ಕಠಿಣ ಆಗ್ಬಿಡುತ್ತೆ, ಹೆಂಗೆ ಬರೆಯೋದು ಏನು ಅಂತ. ಬಟ್ ಈ ಪುಸ್ತಕ ನಿಮ್ಗೆ ಒಂದು ಸಂಪೂರ್ಣ ಕ್ಲಾರಿಟಿಯನ್ನು ಕೊಡುತ್ತೆ, ಹೆಂಗೆ ಶುರು ಮಾಡಬೇಕು, ಹೆಂಗೆ ಪ್ರಬಂಧ ಮುಗಿಸ್ಬೇಕು. ಅಂಡ್ ನೀವು ಈ ಪುಸ್ತಕ ತೆಗೆದುಕೊಂಡು ಓದಿ ಪ್ರಬಂಧ ಯಾವ್ದಾದ್ರು ಒಂದೆರಡು ಎಕ್ಸಾಮ್ ಅಟೆಂಡ್ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಇದ್ರ ವ್ಯಾಲ್ಯೂ ಏನಂತ. ಸೊ ಯಾಕೆ ಅಂತಂದ್ರೆ ನಾನು ಮೊದಲಿಂದಲೂ ಕೂಡ ಕಿಟ್ಟಿ ಸರ್ನ ತುಂಬಾ ಹತ್ತಿರದಿಂದ ಗಮನಿಸ್ಕೊಂಡು ಬಂದಂತವ್ನು. ಸರ್ ಯಾವಾಗಲೇ ಏನೇ ವಿಚಾರಗಳನ್ನ ಆಸ್ಪಿರೆಂಟ್ಸ್ಗಳಿಗೆ ತಿಳಿಸ್ಬೇಕು ಅಂದ್ರೆ ತುಂಬಾ ಅಂದ್ರೆ ತುಂಬಾ ಅದರ ವಿಚಾರವನ್ನ ಅರಿತುಕೊಂಡು ಅದರ ಆಳಾಗಲ ಏನಿದೆ ಸಂಪೂರ್ಣವಾದಂತ ವಿಷಯವನ್ನ ಏನು ಸಂಗ್ರಹಣೆ ಮಾಡಿಕೊಂಡು ಅದ್ರ ಬಗ್ಗೆ ತಿಳಿಸ್ತಾರೆ. ಅಂಡ್ ಇನ್ನೊಂದು, ಅವ್ರು ಯಾವತ್ತೂ ಕೂಡ ಬೇರೆ ಬೇರೆ ಬುಕ್ಗಳನ್ನ ಸಜೆಸ್ಟ್ ಮಾಡುವಂಥದ್ದು ನಾನು ಯಾವತ್ತೂ ನೋಡಿಲ್ಲ. ಆಲ್ಮೋಸ್ಟ್ ಹೇಳ್ತಾರೆ ಸರ್ಕಾರಿ ಪುಸ್ತಕಗಳು, ಗೌರ್ಮೆಂಟ್ ಬುಕ್ಸ್ ಓದಿ. ನ್ಯೂಸ್ ಪೇಪರ್ ವಿಚಾರದಲ್ಲೂ ಕೂಡ ತುಂಬಾ ಜೆನ್ಯೂನ್ ಆದಂತ ಒಂದು ಗೈಡೆನ್ಸ್ ಇದೆ. ಸೊ ಹಂಗಾಗಿ ನಮ್ಮ ಕಿಟ್ಟಿ ಸರ್ ಮಾರ್ಗದರ್ಶನದಲ್ಲಿ ಹಲವಾರು ಜನ ಈಗಾಗಲೇ PSI ಆಗಿರ್ಬೋದು ಮತ್ತು PC ಪರೀಕ್ಷೆಯಲ್ಲಿ ಯಶಸ್ವಿ ಆದಂತ ಅನೇಕ ಜನ ಆಸ್ಪಿರೆಂಟ್ಸ್ಗಳು ಕೂಡ ಇದ್ದಾರೆ. ಈ ಪುಸ್ತಕವನ್ನು ಕೂಡ ನೀವು ಖರೀದಿ ಮಾಡಿ. ನಾನು ಅದಕ್ಕೆ ಸಂಬಂಧಪಟ್ಟಾಗೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ತೋರಿಸ್ತಾ ಇದ್ದೀನಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಆ ಬುಕ್ ಅನ್ನ ಡೈರೆಕ್ಟ್ ಹೋಮ್ ಡೆಲಿವರಿ ಕಳಿಸ್ಕೊಡ್ತಾರೆ. ಅಂಡ್ ಅಮೆಜಾನ್ ಅಲ್ಲಿ ಕೂಡ ಈ ಬುಕ್ ಇದೆ. ಸೊ ಯಾರೆಲ್ಲ ಈ ಪುಸ್ತಕದ ವಿಚಾರವಾಗಿ ನಿಮ್ಗೆ ಏನಾದ್ರು ಮತ್ತೆ ಡೌಟ್ಸ್ ಇದ್ರೆ ಏನಾದ್ರು ಕೆಲವೊಂದು ಇಂಪಾರ್ಟೆಂಟ್ ಕೀ ಹೈಲೈಟ್ ಪಾಯಿಂಟ್ಸ್ಗಳನ್ನ ನಿಮ್ಗೆ ಕಳಿಸ್ಕೊಡ್ತೀನಿ ವಾಟ್ಸಪ್ ಅಲ್ಲಿ. ನೀವು ಅದನ್ನ ನೋಡಿ, ಅದೆಲ್ಲ ತಿಳ್ಕೊಂಡಾದ ಮೇಲೆ ಆ ಪುಸ್ತಕವನ್ನ ಖರೀದಿಸಿ. ಖಂಡಿತವಾಗಿಯೂ ನೆಕ್ಸ್ಟ್ ಬರುವಂತ ಪರೀಕ್ಷೆಗಳಲ್ಲಿ 100ಕ್ಕೆ 100ರಷ್ಟು ನಿಮ್ಗೆ ಇದರ ಪ್ರಯೋಜನ ಏನು ಅನ್ನೋದು ಗೊತ್ತಾಗುತ್ತೆ. ಅಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಎಲ್ಲಾದ್ರೂ ಈ ರೀತಿ ಉತ್ತಮವಾದಂತ ಪುಸ್ತಕಗಳು, ಉತ್ತಮವಾದಂತ ನಮಗೆ ಮಾರ್ಗದರ್ಶಕರು ಸಿಕ್ಕಾಗ ಅವ್ರನ್ನ ಸರಿಯಾಗಿ ಬಳಸ್ಕೊಂಡಿದ್ದ ಆದರೆ ನಮಗೆ ಯಶಸ್ಸು ತುಂಬಾ ಹತ್ರದಲ್ಲೇ ಇರುತ್ತೆ. ಅದನ್ನ ನಾವು ಹೆಂಗೆ ಪಡ್ಕೋತೀವಿ ಅನ್ನುವಂಥದ್ದು ನಮ್ಮ ಮಾರ್ಗದರ್ಶನ ನೀಡುವಂಥ ವ್ಯಕ್ತಿಗಳು, ನಾವು ಓದುವಂಥ ಪುಸ್ತಕಗಳ ಮೇಲೆ ತುಂಬಾ ಅವಲಂಬಿತ ಆಗಿರುತ್ತೆ. ಯಾಕೆ ಅಂತಂದ್ರೆ ಇವತ್ತು ಮಾರ್ಕೆಟ್ ಅಲ್ಲಿ ನಿಮ್ಗೆ ಗೊತ್ತಿದೆ, ಈ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಆಗಿರ್ಬೋದು, ಈ ಪುಸ್ತಕಗಳ ವಿಚಾರದಲ್ಲಿ ನಿಮಗೆ ತುಂಬಾ ವೆರೈಟೀಸ್ ಸಿಗುತ್ತೆ, ಭಿನ್ನ ವಿಭಿನ್ನಗಳಿದೆ. ಬಟ್ ಸರಿಯಾದ ದಾರಿಯನ್ನು ತೋರಿಸುವಂಥದ್ದು, ರೈಟ್ ಗೈಡೆನ್ಸ್ ಮಾಡುವಂಥವ್ರು ಕೆಲವೇ ಕೆಲವು ಜನ ಸಿಗ್ತಾರೆ. ಅಂಡ್ ಕೆಲವೇ ಕೆಲವು ಪುಸ್ತಕಗಳು ನಿಮ್ಗೆ ರೈಟ್ ವೇನ ತೋರಿಸ್ಕೊಡ್ತವೆ. ಅಂಥದ್ರಲ್ಲಿ ನಮ್ಮ ಕಿಟ್ಟಿ ಸರ್ ಮಾರ್ಗದರ್ಶನ ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಅವರ ಒಂದು ವ್ಯಕ್ತಿತ್ವ ಹಂಗಿದೆ, ಅವರ ಇನ್ಸ್ಪಿರೇಷನ್ ನಮ್ಮ ಮಧುಕರ್ ಶೆಟ್ಟಿ ಸರ್. ಅಂತವರ ಒಂದು ಪ್ರೇರಣೆಯನ್ನಾಗಿ ಇಟ್ಕೊಂಡು ವಿದ್ಯಾರ್ಥಿಗಳಿಗೆ ನಾನು ಏನೇ ಮಾಡಬೇಕು, ಏನಾದರೂ ಒಂದು ಸೇವೆ ಸಲ್ಲಿಸಬೇಕು ಅಂತ ಅವರ ಡ್ಯೂಟಿ ಅಂಡ್ ಅವರ ಒಂದು ಸ್ಟ್ರೆಸ್ಫುಲ್ ಲೈಫ್ ನಡುವೆ ಕೂಡ ವಿದ್ಯಾರ್ಥಿಗಳಿಗಾಗಿ ಕಿಟ್ಟಿಸ್ ಕಾಂಪಿಟೇಟಿವ್ ಸಿದ್ಧಾಂತ ಅಂತೇಳಿ ಯೂಟ್ಯೂಬ್ ಚಾನಲ್ ಮೂಲಕ ಹಲವಾರು ಉಚಿತವಾಗಿ ಕ್ಲಾಸ್ ಮಾಡ್ತಾರೆ. ಸೊ ಕೇಳಿ ಅಂಡ್ ಈ ಪುಸ್ತಕವನ್ನು ಕೂಡ ಖರೀದಿಸಿ ಅಂತ ಹೇಳ್ತಾ ಧನ್ಯವಾದ.